ಅಯೋಧ್ಯೆ ರಾಮ ಮಂದಿರವನ್ನು ರಾಜಕೀಯಕ್ಕೆ ಬಳಕೆ ಮಾಡ್ಕೊಳ್ತಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಕೂಡ ಲಭ್ಯವಾಗಿದೆ. ನೋಡಿ, ಅಪೂರ್ಣಗೊಂಡಿರುವ ಇನ್ನು ಕಾಮಗಾರಿ ಆಗಿಲ್ಲದ ಸಂದರ್ಭದಲ್ಲಿ ರಾಮ ಮಂದಿರ ಉದ್ಘಾಟನೆ ಸರಿಯಲ್ಲ ಅನ್ನುವಂತಹ ಅಪಸ್ವರ ಕೂಡ ಕೇಳಿ ಬಂದಿದೆ. ಶಂಕರಾಚಾರ್ಯರ ನಾಲ್ಕು ಪೀಠಗಳ ಶ್ರೀಗಳಿಂದ ಅಪಸ್ವರ ಬಂದಿರುವಂಥದ್ದು. ರಾಮ ಮಂದಿರ ನಿರ್ಮಾಣಕ್ಕೆ ಅವರೇ ಮೂಲ ಕಾರಣೀಕರ್ತರು. ರಾಯಚೂರಿನಲ್ಲಿ ಸಿದ್ದರಾಮನಂದ ಮಹಾಸ್ವಾಮಿಗಳು ಕೊಟ್ಟಿರುವಂತಹ ಹೇಳಿಕೆ ಇದು. ಸಿದ್ದರಾಮನಂದ ಮಹಾಸ್ವಾಮಿ ಕನಕ ಗುರುಪೀಠದ ಪೀಠಾಧಿಪತಿ ದೇವಸ್ಥಾನ ಉದ್ಘಾಟನೆಯನ್ನು ಪರಿಪೂರ್ಣ ಆದ ಮೇಲೆ ಮಾಡ್ತಾರೆ, ಆದರೆ ರಾಮ ಮಂದಿರ ಉದ್ಘಾಟನೆ ತರಾತುರಿಯಲ್ಲಿ ಮಾಡ್ತಿದ್ದಾರೆ, ಇದು ರಾಜಕೀಕರಣ ಆಗ್ತಿದೆ ಅಂತ ಹೇಳಿ ತಮ್ಮ ಅಸಮಾಧಾನವನ್ನ ಸಿದ್ದರಾಮನಂದ ಮಹಾಸ್ವಾಮಿಗಳು ಇಲ್ಲಿ ಹೇಳಿರುವಂಥದ್ದು. ರಾಯಚೂರಿನ ಕಾಗಿನೆಲೆ ಮಹಾಸಂಸ್ಥಾನದ ಕನಕ ಗುರುಪೀಠದ ಪೀಠಾಧಿಪತಿ ಸಿದ್ದರಾಮಾನಂದ ಮಹಾಸ್ವಾಮಿಗಳು ಕೊಟ್ಟಿರುವಂಥ ಹೇಳಿಕೆ ಇದು. ನೋಡಿ, ಯಾವುದೇ ದೇವಸ್ಥಾನದ ಉದ್ಘಾಟನೆಯನ್ನ ಅದು ಪರಿಪೂರ್ಣ ಆದಮೇಲೆ ಮಾಡ್ತಾರೆ, ತರಾತುರಿಯಲ್ಲಿ ಮಾಡ್ತಿರೋದು ಬೇರೆ ರೀತಿಯ ಉದ್ದೇಶವನ್ನಿಟ್ಕೊಂಡು ಅನ್ನುವಂತಹ ಅಸಮಾಧಾನವನ್ನ ಈ ಸಂದರ್ಭದಲ್ಲಿ ಹೊರಹಾಕ್ತಿದ್ದಾರೆ.
ಈಗಾಗಲೇ ಶಂಕರಾಚಾರ್ಯರ ನಾಲ್ಕು ಪೀಠದ ಸ್ವಾಮೀಜಿಗಳವರು ರಾಮ ಮಂದಿರದ ನಿರ್ಮಾಣಕ್ಕೆ ಅವರು ಮೂಲ ಕಾರಣೀಕರ್ತರು. ಅವರನ್ನು ಅವರು ಅಪಸ್ವರ ಎತ್ತಿರ್ತಕ್ಕಂಥದ್ದು ಭಾಳ ಅವರ ಅದನ್ನು ಸರಿ ಅನಿಸುತ್ತೆ. ಉದ್ಘಾಟನೆ, ಯಾವುದೇ ದೇವಸ್ಥಾನದ ಉದ್ಘಾಟನೆ ಎಲ್ಲ ಪರಿಪೂರ್ಣ ಆದಮೇಲೆ ಮಾಡ್ತಾರೆ. ತರಾತುರಿಯಲ್ಲಿ ಮಾಡ್ತಾ ಇರೋದು ಎಲ್ಲೋ ಬೇರೆ ರೀತಿಯ ಉದ್ದೇಶ ಇಟ್ಕೊಂಡು ರಾಮ ಮಂದಿರವನ್ನು ಕಟ್ಟಿರ್ತಕ್ಕಂಥದ್ದು, ಕಟ್ತಾ ಇರ್ತಕ್ಕಂಥದ್ದು, ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಭಾರತೀಯ ರಾಮನ ಭಕ್ತರಿಗೆ ಭಾಳಷ್ಟು ನೋವನ್ನು ತಂದಿದೆ. ಈಗಾಗಲೇ ಶಂಕರಾಚಾರ್ಯರ ನಾಲ್ಕು ಪೀಠದ ಸ್ವಾಮೀಜಿಗಳವರು ರಾಮ ಮಂದಿರದ ನಿರ್ಮಾಣಕ್ಕೆ ಅವರು ಮೂಲ ಕಾರಣೀಕರ್ತರು. ಅವರನ್ನು ಅವರು ಅಪಸ್ವರ ಎತ್ತಿರ್ತಕ್ಕಂಥದ್ದು ಭಾಳ ಅವರ ಅದನ್ನು ಸರಿ ಅನಿಸುತ್ತೆ. ಉದ್ಘಾಟನೆ, ಯಾವುದೇ ದೇವಸ್ಥಾನದ ಉದ್ಘಾಟನೆ ಎಲ್ಲ ಪರಿಪೂರ್ಣ ಆದಮೇಲೆ ಮಾಡ್ತಾರೆ. ತರಾತುರಿಯಲ್ಲಿ ಮಾಡ್ತಾ ಇರೋದು ಎಲ್ಲೋ ಬೇರೆ ರೀತಿಯ ಉದ್ದೇಶ ಇಟ್ಕೊಂಡು ರಾಮ ಮಂದಿರವನ್ನು ಕಟ್ಟಿರ್ತಕ್ಕಂಥದ್ದು, ಕಟ್ತಾ ಇರ್ತಕ್ಕಂಥದ್ದು, ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಭಾರತೀಯ ರಾಮನ ಭಕ್ತರಿಗೆ ಭಾಳಷ್ಟು ನೋವನ್ನು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.